Hi, hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಶನಿವಾರ, ಡೇಟ್ ಬಂದು ಆಗಸ್ಟ್ 2. ಇವಾಗ ನಾನು ನಮ್ಮ ಮನೆಯವರು ನಾನು ಬೇಡ ಬೇಡ ಅಂದರು ಬಲವಂತ ಮಾಡಿ ಶಾಪಿಂಗ್ ಕರ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್. ನನಗೆ ನಾನು ಅದೆಲ್ಲ ಬೇಡ ರೀ, ಪರವಾಗಿಲ್ಲ ಅಂತ ಅಂದೆ. ಅವ್ರು ಕೇಳಿಲ್ಲ.
ಬಲವಂತ ಮಾಡಿ ಕರ್ಕೊಂಡು ಹೋಯ್ತಾ ಇದ್ದೀನಿ ನಾನು.
ಎಲ್ಲಿ ಬಾ ಬಾ ಅಂತ ಬೆಳಗ್ಗೆಯಿಂದ ಬೇಗ ರೆಡಿ ಆಗು, ಬೇಗ ರೆಡಿ ಆಗು, ಬೇಗ ರೆಡಿ ಆಗು ಅಂತ ಬೈದು ಕರ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್.
ಇಲ್ಲ, ತಗೊಳ್ಳೇಬೇಕು ನೀನು ಏನಾದ್ರು.
ಇಂಥ ಗಂಡ.
ನೀನೇ ಉಲ್ಟಾ ಪಲ್ಟಾ ಹೇಳ್ತಾ ಇದೀಯಲ್ಲ ಏನು?
ಇನ್ನೇನು ಹೇಳ್ತಾರೆ? ಏ ಹಬ್ಬಕ್ಕೆ ಒಂದು ಸೀರೆ ಕೊಡ್ಸಲ್ಲ, ಕೇಳಿದ್ರೆ ಬೈಕೊಂಡು ಕುತ್ಕೋತಾರೆ.
ಅಂಗಡೀಲಿ ಇರೋದನ್ನ ಯಾಕು ಅಂದ್ರೆ ಹಾಕೊಳ್ಳಲ್ವಂತೆ, ಈಗ ಸ್ಪೆಷಲ್ ಬೇಕಂತ.
ಅಂಗಡೀಲಿ ಇರೋದು ಯಾವುದು ನನ್ ಪ್ಯೂರ್ ಬೇಕು ಅಂತ ತಾನೇ ನಾನು ಹೇಳಿ.
ಪ್ಯೂರ್ ಬೇಕು.
ನಾವು ಅಂಗಡೀಲಿ ನಮ್ಮ ಲೊಕ್ಯಾಲಿಟಿಲಿ ಹೋಗೋದೇ ಸೆಮಿ ಸಿಲ್ಕ್ಸು ಆ ಥರ. ನಾವು ಒಂದು ದೇವ್ರಿಗೆ ಇಷ್ಟು ವರ್ಷ ಪೂರ್ತಿ ನಮಗೆ ಹಣಕಾಸಲ್ಲಿ ಸಹಾಯ ಮಾಡೋ ದೇವ್ರಿಗೆ,
ದೇವ್ರಿಗೆ ಅನ್ನೋದಕ್ಕಿಂತ ನಿನಗೆ ಅಂತ ಅನ್ಕೋ.
ನಿಜ ಇಲ್ಲ, ದೇವ್ರಿಗೆ ದೇವ್ರು ಚೆನ್ನಾಗಿರೋದು ಇಡಬೇಕು ಅನ್ನೋದೇ ನನ್ನ ಉದ್ದೇಶ.
ದೇವ್ರ ನೆಪ, ದೇವ್ರ ನೆಪ ಅಷ್ಟೆ.
ನಾವು ಎಷ್ಟು ದೇವ್ರಿಗೆ ಮಾಡ್ತೀವೋ ಅಷ್ಟು ದೇವ್ರು ನಮಗೆ ಕೊಡ್ತಾನೆ, ಗೊತ್ತಾ?
ಮಾಡು, ಮಾಡ್ಬೇಡ ಅಂದ್ರೆ ಯಾರು?
ಮತ್ತೆ ಯಾರು ಕೊಡ್ಸಕ್ಕೆ ಬೈತಿರಲ್ಲ, ಏನು ಮಾಡಲೆ?
ದೇವ್ರೇನು ಅದ್ದೂರಿಯಾಗಿ ನನ್ಗೆ ಆ ಸೀರೆನೇ ಬೇಕು, ಈ ಸೀರೆನೇ ಕೊಡು ಅಂತ ಯಾವಾಗೂ ಹೇಳಿಲ್ಲ.
ನಾನು ಇಷ್ಟು ಕೊಟ್ಟರು ಇವಳು ನೋಡಿ ಎಂಥ ದಿಕ್ಕವಳೆ ಅಂತ ಬೇಜಾರು ಮಾಡ್ಕೋತಾರೆ ದೇವರು. ನಿಜ.
ದೇವರೇ ಕೊಟ್ಟಿರೋದು ದೇವ್ರಿಗೆ ಕೊಟ್ಟು.
ನಿಮ್ಮ ಶಕ್ತಿ ಅನುಸಾರ ಪೂಜೆ ಮಾಡಬೇಕು ಗೈಸ್.
ನಿನ್ನ ಹತ್ರ ಮಾತಾಡೋಕ್ಕಾಗಲ್ಲ ಕಣ್, ಸುಮ್ಮನೆ
ನಮ್ಮ ಯಜಮಾನ್ರು ಬೈತಾರೆ ಯಾವಾಗೂ ಶಾಪಿಂಗ್ ಕರ್ಕೊಂಡು ಹೋಗು ಅಂದರೆ. ಆ ಮಾರ್ಕೆಟು ಅಂದ್ಬಿಟ್ರೆ ಕೆರಳಿ ಕೆಂಡ ಹೋಗುತ್ತೆ ನಮ್ಮ ಯಜಮಾನ್ರು.
ತಿರ್ಗಕ್ಕಾಯ್ತದ ಎಷ್ಟು.
ಮಾರ್ಕೆಟು ಅಂದ್ರೆ ಆಗ ನಮ್ಮ ಫುಲ್ ದೂರ ದೂರ ಮೊನ್ನೆ. ಅದಕ್ಕೆ ನನ್ನ ತಮ್ಮನ ಮದುವೆ ಶಾಪಿಂಗು ಬಂದಿರಲಿಲ್ಲ. ಆಮೇಲೆ ಆದ್ಯಾರೋ ಡ್ರೈವರ್ ಕರ್ಕೊಂಡು ಹೋಗಿದ್ವಾ, ಅವನ ಸಿಟಿಲಿ ಓಡ್ಸೋಕ್ಕೆ ಬಂದಿರಲಿಲ್ಲ. ಆಮೇಲೆ ರಿಕ್ವೆಸ್ಟ್ ಮಾಡಿ ನಾನು ನನ್ನ ತಮ್ಮ ಕರ್ಸ್ಕೊಂಡು ಹೋದ್ವಿ. ಅಷ್ಟೇ ಗೈಸ್, ಇವಾಗ ಹೋಗ್ತಾ ಇದ್ದೀವಿ. ಕಣ್ಮೆಣ್ಕೆ ಟೋಲ್ ಹತ್ರ ಇದ್ದೀವಿ. ಪಾರ್ಕ್ ಎಲ್ಲಿ ಮಾಡೋದು?
ಹ್ಞೂ,
ಪಾರ್ಕ್
ಪಾರ್ಕು.
ಎಲ್ಲಿ? ಓಕೆ ಗೈಸ್, ಎಲ್ಲಿ ಪಾರ್ಕ್ ಮಾಡೋದು
ಏನ?
ಕಾರ್ನ?
ನೀನು ಹೇಳಿದ್ಯಲ್ಲ ಮಾರ್ಕೆಟ್ ಅಂತ, ಮೂವಿ ನೋಡ್ಬೇಕು ಅಂತ.
ಮೂವಿ ನೋಡಬೇಕು ಗೈಸ್. ಸು ಫ್ರಮ್ ಸೋ ಚೆನ್ನಾಯ್ತಂತೆ ಫಿಲಮು. ಬುಕ್ ಮಾಡಿದಿರಾ?
ಏನಿಲ್ಲ, ನೀನು ಯಾವ ಟೈಮ್ ಕರ್ಕೊಂಬತ್ತೀಯ ನಾನು ಬುಕ್ ಮಾಡ್ಬಿಟ್ಟು ಸುಮ್ಮನೆ.
ಮತ್ತೆ ನಮ್ಮತ್ತೆ.
ಹೇಳಮ್ಮ. ಹಲೋ.
ಅಮ್ಮ ಅಲ್ಲ ಇದು.
ಹುಚ್ಚು ಕಟ್ಟಾಗೋಯ್ತು.
ನನ್ನ ಮಗ. ಮಗಾಯ 50 ಸರಿ ಫೋನ್ ಮಾಡ್ತಾನೆ, 50 ಸರಿ ಕಟ್ ಮಾಡ್ತಾನೆ. ನಮ್ಗೆ ಟೋಟಲಿ ಹಿಂಸೆ ಆಗ್ತಾನೆ, ಎಲ್ಲಿ ಹೋಗಕ್ಕೆ ಬಿಡಲ್ಲ, ಬರಕ್ಕೆ ಬಿಡಲ್ಲ. ಆಮೇಲೆ ಇವಾಗ ನಮ್ಮ ಅತ್ತೆ ಹೇಳಿದ್ರು, ಹಬ್ಬಕ್ಕೆ ಸೀರೆಗಳು ಮಾರ್ಕೆಟಲ್ಲಿ ಖಾಲಿ ಆಗಿಬಿಡುತ್ತೆ, ಕರ್ಕೊಂಡು ಹೋಗ್ಬಿಟ್ಪ ಅಂತ. ಅಮ್ಮ ಹೇಳಿದ್ದಕ್ಕೆ ಇವತ್ತು ಕರ್ಕೊಂಡು ಹೋಗ್ತಾರೆ ಗೊತ್ತಾ? ನೋಡಿ.
ಅಮ್ಮ ಹೇಳೋದಕ್ಕೆ ಏನಲ್ಲ, ನಾನು ಮೊದಲೇ ಫಿಕ್ಸ್ ಆಗಿದೆ. ಪಿಕ್ಚರ್ ಒಂದು ಇದಕ್ಕೆ ಪಿಕ್ಚರ್ ಕರ್ಕೊಂಡೋಗಿಲ್ಲ ಅಂದ್ಬಿಟ್ಟು ಅದೆಲ್ಲ ಜಗಳ ಕಾಯ್ತಾ ಇದ್ದಾನೆ. ಎಷ್ಟು ದಿನ ಆಯ್ತು ಏನು?
ನಾನು ಯೂಶ್ವಲಿ ಯಾವುದು ಫಿಲಮ್ ನೋಡಲ್ಲ.
ಓಯ್,
ಅದು KGF ಅದು ನೋಡೇ ಇಲ್ಲ ಇನ್ನು. ಯಾವುದು ಅಷ್ಟಾಗಿ ಇಂಟ್ರೆಸ್ಟಾಗಿ ನೋಡಿದ್ರೆ ನೋಡ್ತೀನಿ, ನೋಡಲೇಬೇಕು ಅನ್ನೋದೆಲ್ಲ ಏನಿಲ್ಲ.
ನನ್ನ ಹೆಂಡ್ತಿಗೆ ಹೆಂಗೆ ಅಂದರೆ RR film, thrilling movie, suspense ಇದೆ.
suspense ಆ ಥರ ಇರಬೇಕು. ಸುಮ್ಮನೆ ಮಾಮೂಲಿ ಫಿಲಮ್ ಎಲ್ಲ ನೋಡೋದು ಬೇಜಾರು. ಅದು ಯಾರೋ ಇದು ತುಂಬ ಒಳ್ಳೊಳ್ಳೆ ರಿವ್ಯೂಸ್ ಕೊಡ್ತಾಯಿದ್ರು, ಮತ್ತು ತುಂಬ ಜನ ನನಗೆ ಹೇಳಿದ್ರು ಈ ಫಿಲಮ್ ತುಂಬ ಚೆನ್ನಾಗೈತೆ ಅಂತ. ಸೊ ಅದಕ್ಕೆ ಹೋಗ್ಬಿಟ್ಟು ಬರೋಣ ಅಂತ we are going today. ಹೋಗೋಣ, ನೋಡೋಣ ಇದರಲ್ಲಿ ಈಗ.
ಸುಬ್ಬನ್ ಕರ್ಕೊಂಬರ್ಬೇಕು ತಾನೆ.
ಯಪ್ಪ ಸ್ವಾಮಿ, ಫಿಲಮ್ ಅಲ್ಲ, ಇನ್ನೊಂದು ಫಿಲಮ್ ಆಗೋಗೋದಲ್ಲಿ. ಸುಬ್ಬು ಫ್ರಮ್ ಏನು ಸೂಪ್ ಫ್ರಮ್ ಸಾಸ್ ಅಂತಲ್ಲ, ಹಂಗಾಗೋಗೋದು. ಸೊ ಇವಾಗ ಎಲ್ಲಿ
ಏನು?
ಅದು
ಆರ್ಕೆ
ರಾಜರಾಜೇಶ್ವರಿ ನಗರ ಹತ್ರ ಗೋಪಾಲನ್ ಆರ್ಕೇಡ್ ಇದೆಯಲ್ಲ, ಅಲ್ಲಿ ಮೂವಿ ನೋಡಿಕೊಂಡು ಎಲ್ಲ
ಆರ್ಕೆ ಪಾರ್ಕ್ ಮಾಡ್ಬಿಟ್ಟು ಫಸ್ಟು ಸ್ಯಾರಿ ತೊಗೊಂಡು ಬಂದ್ಬಿಡೋದು.
ಬಂದ್ಬಿಡೋದು. ಆಮೇಲೆ ಮೂವಿ ಬುಕ್ ಮಾಡ್ಕೊಳ್ಳೋದು, ಹೋಗೋದು. ಮೆಟ್ರೋಲಿ ಹೋಗ್ತೀವಿ ಪಾರ್ಕ್ ಮಾಡಿಬಿಟ್ಟು. ನಾವು ಯೂಶ್ವಲಿ ಕೆಂಗೇರಿಲೇ ಪಾರ್ಕ್ ಮಾಡಿಬಿಟ್ಟು ಹೋಗ್ತಾಯಿದ್ವಿ, ಬಟ್ ಇವತ್ತು ಮೂವಿ ನೋಡಬೇಕಾಗಿರೋದ್ರಿಂದ ನಾವು ಆರ್ಕೇಡ್ ಹತ್ರ ಪಾರ್ಕ್ ಮಾಡ್ತಾಯಿದ್ದೀವಿ. ಆರ್ಕೇಡ್ ಹತ್ರ ಸ್ವಲ್ಪ ಜಾಸ್ತಿ ನಡಿಬೇಕು, ನೋಡೋಣ ಏನಾಗುತ್ತೆ. ಹೋಗೋಣ. ಏನು ಗೊತ್ತಾ
ಏನಿಲ್ಲ, ಒಂದು 20 ಹೆಜ್ಜೆ ಹೋದ್ರೆ ಮೆಟ್ರೋ ಸ್ಟೇಷನ್ ಸಿಗ್ತದೆ.
ಅಮ್ಮ ಸ್ವಾಮಿ
ಸೋಂಬೇರಿ ಸೋಂಬೇರಿ ಆಗ್ಬಿಟ್ಟಮ್ಮ ಅಷ್ಟೇ.
ಅಂತ ಹಂಗಂತಲ್ಲ, ಅದ್ಮೇಲೆ ಮೆಟ್ಲುಗಳೆಲ್ಲ ಹತ್ಬೇಕು, ಅದೆಲ್ಲ ಜಾಸ್ತಿ ಐತಲ್ಲಿ.
ಅದಕ್ಕೆ.
ಅಂದರೆ ಅಲ್ಲೆಲ್ಲ ಜಾಸ್ತಿ ಎಸ್ಕಲೇಟರು, ಲಿಫ್ಟ್ ಅವೆಲ್ಲ ಏನಿಲ್ಲ ಅಲ್ಲಿ ಜಾಸ್ತಿ. ಪಾರ್ಕ್ ಗ್ರೌಂಡ್ ಫ್ಲೋರಲ್ಲಿ ಮಾಡಿದ್ರೆ ನಡ್ಕೊಂಡು ಹೋಗ್ಬೇಕು. ಅದಕ್ಕೆ ಹೇಳ್ದೆ ಗೈಸ್ ಅಷ್ಟೇ. ನಾನು ಮಾಮೂಲಿ ನಡೆಯೋದು ನಡಿತೀನಿ, ಇದು ಸ್ವಲ್ಪ ರಿಸ್ಕಿ ಸ್ಟೆಪ್ಸ್ ಇದು, ಅದಕ್ಕೆ. ಬನ್ನಿ ಹೋಗೋಣ, ಬಾಯ್.
ಆಯ್ತು.
ಫೈನಲಿ ನಾವು
ಬಸ್ ಬಸ್ ಅಂತ ಒಂದು ಬಸ್.
ಲಿಫ್ಟಲ್ಲೇ ಮೆಟ್ರೋ ಹೋಗ್ತಾ ಇದ್ದೀವಿ ಮೇಲೆ, ರಾಜರಾಜೇಶ್ವರಿ ನಗರ್ ಮೆಟ್ರೋ.
ಸೊ ನಾವು ಯಾವಾಗಲೂ ಮೆಟೀರಿಯಲ್ಸ್ಗೆ ಮಾರ್ಕೆಟ್ಗೆ ಹೋಗಬೇಕಂದಾಗ ವೆದರ್ ಅದು ಕೆಂಗೇರಿ ಪಾರ್ಕಿಂಗ್, ಮೆಟ್ರೋ ಸ್ಟೇಷನ್ ಪಾರ್ಕಿಂಗಲ್ಲಿ ಪಾರ್ಕ್ ಮಾಡ್ತೀವಿ ಅಥವಾ ರಾಜರಾಜೇಶ್ವರಿಲಿ ಪಾರ್ಕಿಂಗ್ ಮಾಡ್ತೀವಿ. ಅದು ಬಿಟ್ಟರೆ ಟೂ ವೀಲರಲ್ಲಿ ಬಂದಿದ್ದರೆ ಚಲ್ಘಟ್ಟದಲ್ಲೇ ಪಾರ್ಕ್ ಮಾಡಿಬಿಟ್ಟು ಮೆಟ್ರೋಗೆ ಹೋಗ್ತೀವಿ. Because ತುಂಬ ಟೈಮ್ ಸೇವ್ ಆಗುತ್ತೆ ನಮಗೆ. ಟ್ರಾಫಿಕಲ್ಲಿ ಹೋಗೋಕೆ ಒಂದು 2 ಅವರ್ಸ್ ಆದರೂ ಬೇಕು. ಏನು ಮೆಟ್ರೋಲಿ ಹೋದರೆ ಒಂದು ಹಾಫ್ ಆನ್ ಅವರ್ಗೆಲ್ಲ ನಾವು ಮಾರ್ಕೆಟ್ ರೀಚ್ ಆಗಿಬಿಡ್ತೀವಿ. ಸೊ ಅದಕ್ಕೆ ಎವ್ರಿ ಟೈಮ್ ನಾವು ಮೆಟ್ರೋಲಿ ಹೋಗೋಕ್ಕೆ ಇಷ್ಟಪಡ್ತೀವಿ, because comfortable ಆಗಿರುತ್ತೆ ಜರ್ನಿ, ಟ್ರಾಫಿಕ್ ಕಿರಿಕಿರಿ ಇರಲ್ಲ. ಸೊ ಅದಕ್ಕೆ ನಾವು ಹೋಗ್ತೀವಿ. ಟೂ ವೀಲರಲ್ಲೇ ಬರ್ತಾಯಿದ್ವಿ, ಬಟ್ ಇವಾಗ ಮಳೆ ಜಾಸ್ತಿ ಇರೋದ್ರಿಂದ ನಾವು ಏನು ಕಾರಲ್ಲಿ ಬರಬೇಕಾಯ್ತು ಅಷ್ಟೇ. ಸೊ ಫಸ್ಟು ನಾನು ಚಿಕ್ಕಪೇಟೆಗೆ ಬಂದು ಸ್ಯಾರಿ ಬೈ ಮಾಡೋಣ ಅಂತೇಳಿ, ಅಂದರೆ ಜಾಸ್ತಿ ಟೈಮ್ ಇರಲಿಲ್ಲ, ಜೊತೆಗೆ ಟಿಕೆಟ್ಸ್ ಎಲ್ಲ ಮೂವಿಗೆ ಬುಕ್ ಮಾಡಿಬಿಟ್ಟಿದ್ರಲ್ಲ, ಸೊ ಅದಕ್ಕೆ ಮೊದಲಿಗೆ ಸ್ಯಾರಿ ಬೈ ಮಾಡೋಣ ಅಂತೇಳಿ ನಾನು ಜಾಸ್ತಿ ಕ್ರೌಡ್ ಇಲ್ಲದಿರೋ ಕಡೆ ಹುಡ್ಕೊಂಬಂದು ಈ ಶಾಪಲ್ಲಿ ಬೈ ಮಾಡ್ತಾಯಿದ್ದೀನಿ. ಸೊ ನೋಡ್ಬೋದು, ಇಲ್ಲಿ ನಾನು ಫಸ್ಟು ಲ್ಯಾವೆಂಡರ್ ಕಲರ್ ಮತ್ತು ರಸ್ಟ್ ಆರೆಂಜ್ ಕಲರ್ ಎರಡು ಸ್ಯಾರೀಸ್ನ ಮಾತ್ರ ಆ ಕಲರಲ್ಲಿ ಓಪನ್ ಮಾಡಿ ಅಂತ ಕೇಳಿದ್ದು. ಸೊ ಅದೇ ಕಲರಲ್ಲಿ ನಂಗೆ ತೋರಿಸ್ತಾಯಿದ್ದಾರೆ. ಮತ್ತು ಲ್ಯಾವೆಂಡರಲ್ಲಿ ನಾನು ಬೇರೆ ಕಲರ್ಸ್ ಇದೆಯಾ ಅಂತ ಕೇಳಿದ್ದಕ್ಕೆ ರಿಮೈನಿಂಗ್ ಕಲರ್ಸ್ ಎಲ್ಲನೂ ತೋರಿಸ್ತಾ ಇದ್ದಾರೆ, ನೋಡ್ಬೋದು. ಸೊ ಇಲ್ಲಿ ನನಗೆ ಸಾಕಷ್ಟು ಕಲರ್ ಆಪ್ಷನ್ಸ್ ಸಿಕ್ತು ಅಂತಲೇ ಹೇಳ್ಬೋದು. ಸೊ ನನಗೆ ಬೇಸಿಕಲಿ ಇರೋ ಕಲರ್ಸ್ ಬಿಟ್ಟು ಇಲ್ದಿರೋ ಕಲರ್ಸ್ ತಗೋಬೇಕು ಅನ್ನೋದು ಒಂದಿತ್ತು. ಲ್ಯಾವೆಂಡರಲ್ಲಿ ಸಖತ್ತು ಕಲರ್ ಆಪ್ಷನ್ಸ್ ಆಗಲಿ ಪ್ಯಾಟ್ರನ್ಸ್ ಆಗಲಿ ಅವೈಲಬಲ್ ಇತ್ತು. ಬಟ್ ಏನಾಗಿತ್ತು ಅಂದರೆ ಬೇರೆ ಥರ ಪ್ಯಾಟ್ರನ್ ಬೇಕಾಗಿತ್ತು ನನಗೆ. ಸೆಲ್ಫಲ್ಲೇ ಲ್ಯಾವೆಂಡರ್ ತಗೋಬೇಕಂತ ಆಸೆ ಇತ್ತು. ಮತ್ತು ಇನ್ನೊಂದು ಸ್ವಲ್ಪ ಡಿಸೈನ್ಸ್ ಇದ್ದರೆ ಚೆನ್ನಾಗಿರುತ್ತೆ ಅಂತಲೂ ಅನಿಸ್ತಾಯಿತ್ತು. ಸೊ ಎರಡೂ ಥರ ಓಪನ್ ಮಾಡಿ ತೋರಿಸ್ತಾಯಿದ್ರು ಅವರು. ಮತ್ತು ವಿಡಿಯೋ ಎಲ್ಲ ಮಾಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನಾನು ಫಸ್ಟ್ ಲ್ಯಾವೆಂಡರ್ ತೆಗ್ಸಿದ್ನಲ್ಲ, ಅದರಲ್ಲೇ ತುಂಬ ವೆರೈಟೀಸ್ ಇತ್ತು. ಸೊ ಅದನ್ನು ನೋಡಿದೆ, ಬಟ್ ನಂಗೆ ಅದು ಯಾವುದೂ ಇಷ್ಟ ಆಗಿಲ್ಲ. ಲ್ಯಾವೆಂಡರ್ ಒಂದೇ ಇಷ್ಟ ಆಯಿತು, ಸ್ಟಾರ್ಟಿಂಗ್ ತೆಗೆದ್ರಲ್ಲ ಅದು. ಸೊ ಅದಾದಮೇಲೆ ರಸ್ಟ್ ಆರೆಂಜ್ ಒಂದು ತಗೊಂಡೆ. ನಮ್ಮ ಮನೆಯವ್ರು ಎರಡೆರಡು ಸೀರೆ ಯಾಕೆ ಅಂತ ಕೇಳ್ತಾಯಿದ್ರು. ನಾನು ನಮ್ಮ ಚಿಕ್ಕಮ್ಮ ಅವ್ರ ಮೇಲೆ ಹೇಳ್ಬಿಟ್ಟೆ, ನಮ್ಮ ಚಿಕ್ಕಮ್ಮ ಅವ್ರದ್ದು ಫಂಕ್ಷನ್ ಇದೆಯಲ್ಲ, ಅವ್ರಿಗೆ ಇನ್ನೊಂದು ಬೇಕಂತೆ, ಮೊನ್ನೆ ತಗೊಂಡೋದ್ರಲ್ಲ ಅದಕ್ಕೆ ತಗೊಂಡಿದ್ದೀನಿ ಅಂತ ಹೇಳಿ ಇನ್ನೊಂದು ಸೀರೆ ತೊಗೊಂಬಿಟ್ಟೆ. ಯಾಕಂದರೆ ಮತ್ತೆ ನಾನು ಯಾವಾಗ ತೊಗೋತೀನೋ, ನೆಕ್ಸ್ಟ್ ಇಯರ್ ವರಮಹಾಲಕ್ಷ್ಮಿವರೆಗೂ ನಾನು ಮತ್ತೆ ಸೀರೆ ಗೀರೆ ಎಲ್ಲ ಬೈ ಮಾಡಲ್ಲ. ಸೊ ಅದಕ್ಕೆ ಇವಾಗಲೇ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಇರಲಿ, ಪದೇ ಪದೇ ಸೀರೆ ಅಂದರೆ ನನಗೂ ಬೇಜಾರೇ, ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರಬೇಕಲ್ವ. ಸೊ ಅದಕ್ಕೆ ಒಟ್ಟಿಗೆ ಹಬ್ಬಕ್ಕೆ ಅಂತ ಲಾಸ್ಟ್ ಟೈಮು ಎರಡು ತೊಗೊಂಡಿದ್ದೆ, ಈ ಟೈಮ್ ಎರಡು ತೊಗೊಬಿಡೋಣ ಅಂತ ಹೇಳಿ ತೊಗೊಂಡಿದ್ದು.
ಅದೆರಡು ಸ್ಯಾರಿ ಜೊತೆಗೆ ನಮ್ಮ ಅತ್ತೆಗೆ ಒಂದು ಎಕ್ಸ್ಟ್ರಾ ಸ್ಯಾರಿ ತೊಗೊಂಡೆ. ಫಸ್ಟು ನಂಗೆ ಐಡಿಯಾ ಬರಲಿಲ್ಲ, ಸೊ ಎರಡೇ ತಗೊಬಿಡ್ಬೇಕು ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ನಮ್ಮ ಅತ್ತೆಗೆ ಮೊನ್ನೆ ಮೊನ್ನೆನೂ ಒಂದು ತಂದು ಕೊಟ್ಟಿದ್ದೆ ನಮ್ಮ ಚಿಕ್ಕಮ್ಮ ಅವರ ಮದುವೆ ಶಾಪಿಂಗ್ ಹೋದಾಗ. ಸೊ ಅದಕ್ಕೆ ಇನ್ನು ನಾನು ತಗೊಂಡಂಗೆ ನಮ್ಮ ಅತ್ತೆಗೆ ತಗೊಳ್ದಿರೋ ಅವ್ರಿಗೂ ಬೇಜಾರಾಗುತ್ತೆ ಅಂತೇಳಿ ಮತ್ತೆ ನಾನು ಎಲ್ಲ ಪ್ಯಾಕ್ ಮಾಡಿಸ್ಕೊಂಡ್ಮೇಲೆ ಮತ್ತೆ ನಮ್ಮ ಅತ್ತೆಗೆ ಒಂದು ತಗೊಂಡೆ ಬ್ರೊಕೇಡಲ್ಲಿ. ಸೊ ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಟೋಟಲ್ ಈ ಶಾಪಲ್ಲಿ 3 ಸ್ಯಾರಿ ಬೈ ಮಾಡಿದ್ದು. ಸೊ ಮೂರೂ ಸ್ಯಾಟಿಸ್ಫೈಡ್ ಅನಿಸ್ತು, ಯಾಕಂದರೆ ಇರೋ ಕಲೆಕ್ಷನ್ ತೊಗೊಳ್ಳೋದಕ್ಕಿಂತ ಇಲ್ದಿರೋ ಕಲೆಕ್ಷನ್ಸ್ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ತಗೊಂಡಿದ್ದು. ನನಗೆ ಲಾಸ್ಟ್ ಟೈಮ್ ನಮ್ಮ ಚಿಕ್ಕಮ್ಮ ಅವ್ರ ಜೊತೆ ಶಾಪಿಂಗ್ ಹೋದಾಗ ಟೈಮ್ ಸಿಕ್ಕಿರಲಿಲ್ಲ, ಅಂದರೆ ವರ್ಷಕ್ಕೊಂದ್ಸರಿ ತಗೊಳ್ಳೋದು ಟೈಮ್ ಕೊಟ್ಟು ಬೈ ಮಾಡಬೇಕಂತ ಅನಿಸಿತ್ತು. ಸೊ ಇವಾಗ ಸ್ಯಾಟಿಸ್ಫೈಡ್ ಅಂತ ಅನಿಸ್ತು. ಸೊ ನೆಕ್ಸ್ಟು ನಾವು ಅಲ್ಲಿಂದ ನಮ್ಮ ಮನೆಯವ್ರಿಗೆ ಫಾರ್ಮಲ್ಸ್ ಸ್ಟಿಚ್ ಮಾಡಿಸ್ಬೇಕು ಅಂತ ಇಲ್ಲಿ, ಇದು ಕೂಡ ಅರುಣ್ ಫ್ಯಾಷನ್ಸ್ ಅಂತಲೇ. ನಿಮಗೆ ಸರ್ಕಲಿಂದ ಫಸ್ಟ್ ಫ್ಲೋರಲ್ಲಿ ಬರುತ್ತೆ ಇದು, ಫಸ್ಟ್ ಆರ್ ಸೆಕೆಂಡ್ ಫ್ಲೋರಲ್ಲಿ ಬರುತ್ತೆ. ಲಕ್ಷ್ಮಣ್ ಸರ್ ಅಂತ ಶಾಪ್ ಓನರ್, ತುಂಬ ಪರಿಚಯ. ಸೊ ನಮಗೆ ಸ್ಟಿಚಿಂಗ್ ಸರ್ವಿಸ್ ಕೂಡ ಇವರೇ ಕೊಡೋದು, ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತಾರೆ. ನಿಮಗೆ ಮೆನ್ಸ್ ವೇರ್ ಲೈಕ್ ಫಾರ್ಮಲ್ಸ್ ಆಗಿರ್ಬೋದು, ಬ್ಲೇಸರ್ಸ್ ಆಗಿರ್ಬೋದು, ಶೇರ್ವಾನೀಸ್ ಆಗಿರ್ಬೋದು, ನಿಮ್ಗೆ ಯಾವ ಥರ ಬೇಕು ಎಲ್ಲನೂ ಆರ್ಡರ್ ಬೇಸಿಸ್ ಮೇಲೆ ಮಾಡಿಕೊಡ್ತಾರೆ. ಇಲ್ಲೇ ನಿಮಗೆಲ್ಲ ಪ್ಯಾಂಟ್ ಪೀಸಸ್, ಶರ್ಟ್ ಪೀಸಸ್ ಎಲ್ಲನೂ ಸಿಗುತ್ತೆ. ನಿಮ್ಗೇನಾದರೂ ಬೇಕು ಅಂದರೆ ಒಂದ್ಸರಿ ವಿಸಿಟ್ ಮಾಡ್ಬೋದು. ಇಲ್ಲಿ ಎಲ್ಲ ಥರ ಪ್ಯೂರ್ ಇರ್ಬೋದು, ಸೆಮಿ ಇರ್ಬೋದು, ಎಲ್ಲ ಥರ ಸಿಗುತ್ತೆ. ಅರುಣ್ ಫ್ಯಾಷನ್ಸ್ ಅಂತ ಒಂದ್ಸರಿ ವಿಸಿಟ್ ಮಾಡಿ.
ಸೊ ಗೈಸ್, ಫೈನಲಿ ನಾವು ಮೆಟ್ರೋ ಬಿಟ್ಟು ಮೆಟ್ರೋ ಇಂದ ಇಳಿದು
ಸುಸ್ತು ಮಾಡಾಕ್ ಬಿಟ್ಲು.
ಇವರು ಈ ಕಡೆ ಇಳಿಸೋ ಬದಲು ಆ ಕಡೆ ಇಳಿಸ್ಬಿಟ್ರು. ಆಮೇಲೆ ನನಗೆ ಬೈತವ್ರು ಇಳಿವಾಗ, ನೀನು ಆ ಕಡೆ ಇಳಿಸ್ಬಿಡ್ತಾ ಇದ್ದಾಳೆ ಹುಚ್ಚಿ ಅಂತ ಬೈತಾರೆ. ನೋಡಿದ್ರೆ ಇವರೇ ಆ ಕಡೆ ಇಳಿಸ್ಬಿಟ್ಟವ್ರೆ, ಕರೆಕ್ಟಾಗಿ ಕರ್ಕೊಬತ್ತಾ ಇದ್ದೀನಿ ಅಂದ್ಬಿಟ್ಟು. ಅಲ್ಲಿ ನೋಡಿದ್ರೆ ರೋಡೇ ಕನ್ಫ್ಯೂಸು, ಎಲ್ಲಿ ಇಳ್ಬಿಟ್ಟಿದ್ದೀವಿ ಅಂತ. ಹಿಂದೆ ನೋಡಿದ್ರೆ ಹಿಂದೆ ಐತೆ
ಏನಿಂದ ಐತೆ?
ಗೋಪಾಲನ್ ಆರ್ಕೇಡು. ಆಮೇಲೆ ಅಲ್ಲಿಂದ ಒಂದು ರೌಂಡ್ ಫುಲ್ಲು ಮೆಟ್ರೋ ಸ್ಟೇಷನ್ ಸುತ್ತಾಕೊಂಡು ಅಲ್ಲಿಂದ ಅರ್ಜೆಂಟ್ ಅರ್ಜೆಂಟಿಗೆ ಬಂದ್ವಿ. ಸೊ ಆ್ಯಕ್ಚುಲಿ ನಾವು ಗೋಪಾಲನ್ ಆರ್ಕೇಡಲ್ಲಿ ಮೂವಿ ಹೋಗೋಣ ಅಂತ ಇದ್ದಿದ್ದು.
ನೋಡೋಣ ಅನ್ಕೊ.
ಬಟ್ ಅಲ್ಲೇನಂದರೆ ಎಷ್ಟು ಗಂಟೆಗೆ ಇದ್ದಿದ್ದದು?
ಯಾವ ಟೈಮಿಂಗ್ಸ್ಗೂ ಖಾಲಿ ಇಲ್ಲ ಟಿಕೆಟ್.
ಟಿಕೆಟ್ ಸೋಲ್ಡ್ ಔಟ್ ಆಗೋಗಿದೆ ಅಲ್ಲಿ. ಆಮೇಲೆ ಎರಡಿತ್ತು ನಾವು ನೋಡಿದಾಗ, ಬಟ್ ಮುಂದೆ ಒಂದಿದೆ ಹಿಂದೆ ಒಂದಿದೆ, ಹೆಂಗೆ ಕುತ್ಕೊಳ್ಳೋದು? ನಮ್ಮ ಮನೆಯವ್ರು ಆಯಿತು ಕುತ್ಕೊಬಿಡೋಣ ಅಂದರು, ಬಟ್ ನಾನು ಬೇಡ, ಯಾವತ್ತೋ ಒಂದಿನ ಹೋಗ್ತೀವಿ ಅಂತ ಅಂದೆ. ನಮ್ಮ ಮನೆಯವ್ರು ಬೇಕಾದ್ರೆ ಎಲ್ಲರೂ ಕೂತ್ಕೊಬಿಡು ನೋಡ್ತೀನಿ ಅಂತಾರೆ ಬೇಕಾದ್ರೆ, ಆಗಲ್ಲ ಅಂದೆ. ಸೊ ಅದಕ್ಕೆ ಇವಾಗ ಕೆಂಗೇರಿ ರಾಬಿನ್ ಥಿಯೇಟ್ರಿಗೆ ಹೋಗ್ತಾಯಿದ್ದೀವಿ. ಸೆಕೆಂಡ್ ಟೈಮ್ ನಾನು ರಾಬಿನ್ ಥಿಯೇಟ್ರಿಗೆ ಹೋಗ್ತಿರೋದು. ಫಸ್ಟ್ ಅದು ಯಾವುದೋ ಫಿಲಮ್ ನೋಡಿದ್ದೆ, ರಕ್ಷಿತ ತಮ್ಮನ ಫಿಲಮು.
ನಾನು ಬೇಜಾನ್ ಸತಿ.
ನಮ್ಮ ಮನೆಯವ್ರು ತುಂಬ ಸರಿ ಹೋಗೋರು, ಅಲ್ಲೇ ಜಾಸ್ತಿ ಫ್ರೆಂಡ್ಸು. ಅದಕ್ಕೆ ಅಷ್ಟೇ ಗೈಸ್. ಇವಾಗ ಕರೆಕ್ಟಾಗಿ ಎಕ್ಸಾಕ್ಟಾಗಿ 3:30. ನಾವು 4 ಗಂಟೆ ಶೋ ಬುಕ್ ಮಾಡಿದ್ದೀವಿ. ಸೊ ನೋಡೋಣ ಅಷ್ಟರಲ್ಲಿ ರೀಚ್ ಆಗ್ತೀವ. ಕೆಂಗೇರಿ ಬಸ್ ಮೆಟ್ರೋ ಸ್ಟೇಷನ್ ಮುಂದೆನೇ ಇದ್ದೀವಿ, ಬಟ್ ಹೆವಿ ಟ್ರಾಫಿಕ್ ಇದೆ. ಸೊ ಅಷ್ಟರಲ್ಲಿ ರೀಚ್ ಆಗ್ತೀವಂತ ನೋಡಬೇಕು. ಮತ್ತು ಊಟ ಮಾಡಿಲ್ಲ, ಹೊಟ್ಟೆ ಹಸಿ, ಅದೊಂದು ಯೋಚನೆ ಮಾಡಬೇಕು. ಮತ್ತು ಯಾವ ಸ್ಯಾರಿ ತಗೊಂಡೆ ಏನು ಎತ್ತ ಅದನ್ನೆಲ್ಲ ನಾನು ಏನು ಮನೆಗೆ ಹೋದ್ಮೇಲೆ ತೋರಿಸ್ತೀನಿ, ಇಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಇವತ್ತೇನೇನಾಗುತ್ತೆ ಅಂತ. ನಾನು ಹಂಗೂ ಇದರಲ್ಲಿ ಮಾಲಲ್ಲಿ ಮಕ್ಳಿಗೆ ಹತ್ರ ಬಟ್ಟೆ ತಗೊಳ್ಳೋಣ ಒನ್ ಜೊತೆ, ಯಾಕಂದರೆ ಹಬ್ಬ ನಾವು ಹಾಕ್ಕೋತೀವಿ, ಮಕ್ಳು ಹಾಕ್ಕೋಬೇಕಲ್ಲ ಅಂತ ಅಂದ್ಕೊಂಡೆ.
ಸೊ ಫೈನಲಿ ಬಂದ್ವಿ, ಮೂವಿ ನೋಡಿದ್ವಿ. ಮೂವಿ ಅಂತೂ ತುಂಬಾ ಇಷ್ಟ ಆಯಿತು.
ಬಟ್ ಟೈಮ್ ಆಗೋಗ್ಬಿಟ್ಟಿತ್ತಲ್ಲ.
ಸೊ ಮೂವಿ ನೋಡಿಕೊಂಡು ಮಕ್ಳಿಗೆ ನಾನಿನ್ನ ಬಟ್ಟೆ ತೊಗೊಂಡಿರಲಿಲ್ಲ.
ಸೊ ಅಲ್ಲಿ ಜುಡಿಯೋ ಇದೆ, ಅನ್ಲಿಮಿಟೆಡ್ ಇದೆ, ಯಾವ್ದಾರ ಒಂದ್ರಲ್ಲಿ ತಗೊಳ್ಳೋಣ ಅಂತ ಬಂದ್ಬಿಟ್ಟೆ ಗೈಸ್.
ಕೆಂಗೇರಿಲಿರೋ ಅಂದರೆ ಕೆಂಗೇರಿ ಸ್ಯಾಟಲೈಟ್ ಟೌನಲ್ಲಿ ಇರುವಂಥ ಅನ್ಲಿಮಿಟೆಡ್ ಶೋರೂಮ್ಗೆ ಹೋಗಿ ಬಟ್ಟೆಗಳು ತೊಗೊಂಡು ಅಲ್ಲಿಂದ ನಾವು ಮನೆಗೆ ವಾಪಸ್ ಹೊರಟ್ವಿ.
ಇವಾಗ ಹೋಗ್ತಾ ಇದ್ದೀವಿ. ಫಸ್ಟು ಮೂವಿ ನೋಡಿಕೊಂಡು ಆಮೇಲೆ ಡಿಸೈಡ್ ಮಾಡ್ತೀವಿ. ಸೊ ಫ್ರೆಂಡ್ಸ್, ಹೆಂಗಿತ್ತು ಮೂವಿ?
ಸೂಪರ್, ಚೆನ್ನಾಗಿದೆ ಮೂವಿ, ಸೂಪರ್ ಆಗೈತೆ.
ಚೆನ್ನಾಗಿತ್ತು, ಬೆಸ್ಟ್ ಅನಿಸ್ತು. ಆಮೇಲೆ ಆಫ್ಟರ್ the long time ಅದು ಥಿಯೇಟರ್ ಫುಲ್ ಆಗಿರೋದು ನೋಡಿರೋದು ನಾನು. ಅಷ್ಟು ಕ್ರೌಡೇ ನೋಡಿರಲಿಲ್ಲ, ಹೆವಿ ಕ್ರೌಡು, ಒಂದು ಹೌಸ್ಫುಲ್ ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು ಫಿಲಮ್, ಚೆನ್ನಾಗಿ ತೆಗ್ದವ್ರೆ.
ಸೂಪರ್ ಆಗೈತೆ ಮೂವಿ. ನಕ್ಕಿ ನಕ್ಕಿ ಸುಸ್ತಾಗೋದು.
ಮಾತ್ರ ಎಲ್ಲ ಒಟ್ಟಿಗೆ ಕ್ರೌಡ್ ಫುಲ್ಲು ನಗೋದು, ವಿಸಿಲ್ ಹೊಡೆಯೋದು ಅದೆಲ್ಲ ನೋಡಿ ಸುಮಾರು ದಿನ ಹೋಗ್ಬಿಟ್ಟಿತ್ತಲ್ಲ.
ಕಾಮಿಡಿ.
ಅಷ್ಟು ಚೆನ್ನಾಗಿತ್ತು ಮೂವಿ, ನಮ್ಗೆ ಇಷ್ಟ ಆಯಿತು. ಸೊ ನೀವು ಒಂದ್ಸರಿ ಥಿಯೇಟರ್ಗೆ ಬಂದು ನೋಡಿ, ಚೆನ್ನಾಗಿದೆ movie. After the long time Kannada movies ಜಾಸ್ತಿ ಹೌಸ್ಫುಲ್ ಆಗಿ ನೋಡ್ತಾ ಇರೋದು ಅಲ್ವಾ?
ಚೆನ್ನಾಗಿದೆ ಮೂವಿ.
ಚೆನ್ನಾಗಿದೆ, ಬಂದು ನೋಡ್ಬೋದು, ಬಂದು ನೋಡ್ಬೋದು, ಮಸ್ತ್ ಆ್ಯಂಡ್ should ನೋಡ್ಬೋದು. ಚೆನ್ನಾಗಿದೆ. ಅದು ಒಂಥರ ಎಂಟರ್ಟೈನಿಂಗ್ ಆಗಿದೆ, ಸಸ್ಪೆನ್ಸ್ ಆಗಿದೆ, ಒಂಥರ ಚೆನ್ನಾಗಿ ಅನಿಸ್ತು ನಮಗೆ.
ಸಸ್ಪೆನ್ಸ್ ಚೆನ್ನಾಗಿದೆ ಮೂವಿ, ಸ್ಟೋರಿ ಎಲ್ಲ ಸೂಪರ್.
ಅಷ್ಟೆ. ಇವಾಗ ಇಲ್ಲಿ ಜುಡಿಯೋ ಹತ್ರ ಹೋಗ್ತಾ ಇದ್ದೀವಿ. ಶುಭುಗೆ ಆ್ಯಂಡ್ ಯಶುಗೆ ಸ್ವಲ್ಪ ಒಂದೆರಡು ಎರಡು ಜೊತೆ ಬಟ್ಟೆ ತೊಗೋಬೇಕಂತ, ಯಾಕಂದರೆ ನಾಳೆ ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನ್ ಇದೆ, ಇನ್ನೂ not sure. ಅದು ಬಿಟ್ಟರೆ ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇನ್ನು ಮತ್ತೆ ಬರೋಕ್ಕಾಗಲ್ಲ ಈ ಕಡೆ, ಅದಕ್ಕೆ.